ಅಯ್ಯೋ ಇವತ್ ಕಾಫಿನೇ ಕುಡ್ದಿಲ್ಲ ಅಂತ ದಿನ ಕಳ್ದಿರೋದು ಇರುತ್ತೆ. ನಿಮ್ ಫ್ರೆಂಡ್ಸ್ ಜೊತೆ ಗಾಸಿಪ್ ಮಾಡಕ್ಕೆ, ಒಂದು ವಾಕ್ ಮಾಡಕ್ಕೆ, ಆಗಾಗ ನೆಪ ಹೇಳಿ ಆಫೀಸಿಂದ ಹೊರಗಡೆ ಹೋಗಕ್ಕೆ ಈ coffee ಅಷ್ಟೇ ಇಂಪಾರ್ಟೆಂಟ್.
ವಿತೌಟ್ coffee ನಾನು ಸ್ನಾನನೂ ಮಾಡಕ್ ಹೋಗಲ್ಲ ಸಮಟೈಮ್ಸ್. ಸೊ ಆ ತರ. ಆಮೇಲೆ ಟಿಫನ್ ಇಲ್ಲ ಅಂದ್ರೂ ಮೂರ್ನಾಲ್ಕು ಸತಿ coffee ಕುಡ್ಕೊಂಡೆ ನಾನು ಕಾಲ ಕಳೆದ್ಬಿಡ್ತೀನಿ. ಸೊ ಆ ತರ.
ಎಲ್ರಿಗೂ coffee ಪ್ರಿಯರಿಗಂತೂ coffee ಇಲ್ಲ ಅಂತಂದ್ರೆ ದಿನ ಹೋಗೋದೇ ಇಲ್ಲ. ಅದ್ರಲ್ಲೂ ಎಷ್ಟು ಸಲ coffee ಕುಡ್ದಿರ್ತಾರೋ, ಒಂದ್ ಹತ್ ಸಲ ಕುಡಿಯೋರು ಇದಾರೆ, ಐದ್ ಸಲ ಕುಡಿಯೋರು ಇದಾರೆ, ದಿನಕ್ ಒಂದ್ ಸಲ coffee ಕುಡಿಯೋರು ಇದಾರೆ.
ತಲೆನೋವು ಕಮ್ಮಿ ಆಗೋದು, ಮತ್ತೆ ಇದು ಸ್ಟ್ರೆಸ್ ಬಸ್ಟರ್ ಆಗೋದು, ಇದೆಲ್ಲ ಕಮ್ಮಿ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ತುಂಬಾನೇ ಉಪಯೋಗಗಳು ಇದೆ ಕಾಫಿಯಿಂದ. ಹಾಗಾಗಿ coffee ಪ್ರತಿಯೊಬ್ಬರು ಯೂಸ್ ಮಾಡಿ.
ಸುಮಾರು ಪುರಾತನ ವರ್ಷಗಳಿಂದಲೂ ನಮ್ಗೆ ದಿನ ಬೆಳಗ್ಗೆ ಆದ್ರೆ coffee ಬೇಕೇ ಬೇಕು. ಪೇಪರ್ ಓದಕ್ಕೆ, ಹಾಗೆ ಫ್ರೆಂಡ್ಸ್ ಜೊತೆ ಮಾತಾಡೋದಿಕ್ಕೆ, ಏನೋ ಒಂದ್ ನೆಪಕ್ಕಾದ್ರೂ ಆಗಾಗ coffee ಕುಡಿತಿರ್ತೀವಿ.
ಅಡಿಕ್ಷನ್ ಏನಿಲ್ಲ, ಅಡಿಕ್ಷನ್ ಮಾಡ್ಕೋಬಾರ್ದು ಲೈಫಲ್ಲಿ ಅಂತ. ಯಾಕಂದ್ರೆ ಅದು ಬಿಟ್ಟಿರಕ್ಕಾಗಲ್ಲ, ಮತ್ತೆ ಬೇಕು ಬೇಕು ಅನ್ಸುತ್ತೆ. ಅದಕ್ಕೆ ಜಸ್ಟ್ ಸಮ್ ಟೈಮ್ಸ್ ಆ್ಯಂಡ್ ಏನಾದ್ರು ಹೊಸ್ದಾಗಿ ಆದರೆ ಅಲ್ಲಿ ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ.
ಬೆಳಗ್ಗೆ ಇನ್ನು ಬೆಡ್ ಮೇಲೆ ಇರ್ಬೇಕಾದ್ರೇನೆ ಅಮ್ಮ coffee ಮಾಡ್ತಾ ಇದ್ರೆ ಅದ್ರ ಸ್ಮೆಲ್ ನಮ್ಮವರೆಗೂ ಬರ್ತಾ ಇದ್ರೆ ಅಬ್ಬಾ ಎದ್ದು ಒಂದ್ ಕಪ್ coffee ಕುಡಿಯೋಣ ಅನ್ಸೋದು ಎಷ್ಟು ಕಾಮನ್ ಅಲ್ವಾ? ಅದೇ ಕಾಫಿನ ಮಾರ್ನಿಂಗ್ ಟೈಮ್ಸ್ ನಾವೇನಾದ್ರೂ ಮಿಸ್ ಮಾಡಿದ್ರೆ ಅಯ್ಯೋ ಇವತ್ ಕಾಫಿನೇ ಕುಡ್ದಿಲ್ಲ ಅಂತ ದಿನ ಕಳ್ದಿರೋದು ಇರುತ್ತೆ. ನಿಮ್ ಫ್ರೆಂಡ್ಸ್ ಜೊತೆ ಗಾಸಿಪ್ ಮಾಡಕ್ಕೆ, ಒಂದು ವಾಕ್ ಮಾಡಕ್ಕೆ, ಆಗಾಗ ನೆಪ ಹೇಳಿ ಆಫೀಸಿಂದ ಹೊರಗಡೆ ಹೋಗಕ್ಕೆ ಈ coffee ಅಷ್ಟೇ ಇಂಪಾರ್ಟೆಂಟ್. ಇವತ್ತು ಆ coffee ಡೇನ ನಾವು ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಅಂತಾರಾಷ್ಟ್ರೀಯ coffee ದಿನ ಇವತ್ತು. ಒಂದು coffee ಕುಡ್ಕೊಂಡೆ ಇದ್ರ ಬಗ್ಗೆ ಮಾತಾಡ್ಬೋದಲ್ವಾ? ಬನ್ನಿ, ಒಂದ್ coffee ಸಿಪ್ ಮಾಡ್ತಾನೆ ಇವತ್ತು ಅಂತಾರಾಷ್ಟ್ರೀಯ coffee ದಿನದ ಬಗ್ಗೆ ಮಾತಾಡ್ತಾ ಹೋಗೋಣ. ಅಬ್ಬಾ ಎಷ್ಟ್ ಚೆನ್ನಾಗಿದೆ ಗೊತ್ತಾ? ಎಲ್ರಿಗೂ coffee ಪ್ರಿಯರಿಗಂತೂ coffee ಇಲ್ಲ ಅಂತಂದ್ರೆ ದಿನ ಹೋಗೋದೇ ಇಲ್ಲ. ಅದ್ರಲ್ಲೂ ಎಷ್ಟು ಸಲ coffee ಕುಡ್ದಿರ್ತಾರೋ, ಒಂದ್ ಹತ್ ಸಲ ಕುಡಿಯೋರು ಇದಾರೆ, ಐದ್ ಸಲ ಕುಡಿಯೋರು ಇದಾರೆ, ದಿನಕ್ ಒಂದ್ ಸಲ coffee ಕುಡಿಯೋರು ಇದಾರೆ. ಹಾಗಾದ್ರೆ ಈ international coffee day ಯಾಕೆ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಇದು ಹೇಗ್ ಸೆಲೆಬ್ರೇಟ್ ಆಗುತ್ತೆ, ಯಾಕೆ ಇದನ್ನ ಸ್ಟಾರ್ಟ್ ಮಾಡಿದ್ರು I I C O ಅವರು ಅಂತ ಹೇಳಿದ್ರೆ, ಅಂದ್ರೆ ಇಂಟರ್ನ್ಯಾಷನಲ್ coffee ಸಂಸ್ಥೆ ಏನಕ್ಕೆ ಬಂತು ಅನ್ನೋದು ನಾನು ಹೇಳ್ತಾ ಹೋಗೋದಾದ್ರೆ, ಈ ಇಂಟರ್ನ್ಯಾಷನಲ್ coffee ಸಂಸ್ಥೆ ಇದೆಯಲ್ಲ, ಇವರು ನಮ್ಮ ಬೆಳೆಗಾರರಿಗೆ ಅಂದ್ರೆ ಈ coffee ಕಲ್ಟಿವೇಶನ್ಸ್ ಎಲ್ಲ ಯಾರ್ಯಾರು ಮಾಡ್ತಾರೆ ಅವ್ರಿಗೆ ಇನ್ನಷ್ಟು ಉತ್ಸಾಹನ ತರಬೇಕು, ಅವರು ಇನ್ನಷ್ಟು ಚೆನ್ನಾಗಿದ್ರ ಬಗ್ಗೆ ಉತ್ಸಾಹ ತೋರಿಸ್ಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದಂಥದ್ದೇ ಈ international coffee day. ಹಾಗೆ ಈ ಏನೆಲ್ಲ ಎಕ್ಸ್ಪೋರ್ಟ್ ಇಂಪೋರ್ಟ್ ಆಗತ್ತೆ ಅದ್ರ ಮೇಲೂ ಕೂಡ ನಮ್ಮವರು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಲಿ. ಇನ್ನು ನಮ್ಮ coffee ಪ್ರಿಯರಿಗೆ ಅಂತಾನೂ ಕೂಡ ಒಂದ್ ದಿನ ಮೀಸಲಿಡ್ಬೇಕಲ್ವಾ, ಹಾಗಾಗಿ ಈ ಅಕ್ಟೋಬರ್ ಒಂದನ್ನ ಅಂತಾರಾಷ್ಟ್ರೀಯ coffee ದಿನ ಅಂತ ಹೇಳಿ ಕರೀತಾರೆ. ಇದೇ ನಮ್ಮ ಕಾಫಿಯ ಹಿನ್ನೆಲೆ ಆಗಿದೆ. ಅಂದ್ರು ಸುಮಾರು ಪುರಾತನ ವರ್ಷಗಳಿಂದಲೂ ನಮ್ಗೆ ದಿನ ಬೆಳಗ್ಗೆ ಆದ್ರೆ coffee ಬೇಕೇ ಬೇಕು, ಪೇಪರ್ ಓದಕ್ಕೆ, ಹಾಗೆ ಫ್ರೆಂಡ್ಸ್ ಜೊತೆ ಮಾತಾಡೋದಿಕ್ಕೆ, ಏನೋ ಒಂದ್ ನೆಪಕ್ಕಾದ್ರೂ ಆಗಾಗ coffee ಕುಡಿತಿರ್ತೀವಿ. ತಲೆನೋವು ಕೂಡ coffee ಕುಡಿತೀವಿ ಅಂದ್ರೆ ಅಲ್ಲೇ ಗೊತ್ತಾಗಲ್ವಾ ನಾವ್ ಎಷ್ಟ್ ಅಡಿಕ್ಟ್ ಆಗಿರ್ತೀವಿ ಈ ಕಾಫಿಗೆ ಅಂತ ಹೇಳಿ. ಇದ್ರ ಬಗ್ಗೆ ನಮ್ಮ coffee ಲವರ್ಸ್ ಏನ್ ಹೇಳ್ತಾರೆ ಒಂದ್ಸಲ ಅವ್ರ ಹತ್ರ ಕೂಡ ಕೇಳ್ಕೊಂಡ್ ಬರೋಣ ಬನ್ನಿ. coffee ಡೈಲಿ ಕುಡಿತೀರಾ ಅಥವಾ ನಿಮ್ಗೆ ಅದ್ ಬೇಕೇ ಬೇಕು ಅಂತನಾ ಹೇಗೆ?
ಮೇಡಮ್, coffee ಅಂದರೆ ಒಂಥರ ಸೆಕೆಂಡ್ ಲೈಫ್ ಥರ. ಯಾಕಂದರೆ coffee ಇಲ್ಲಾಂದರೆ ನನಗೆ ಇರೋಕ್ಕೆ ಆಗಲ್ಲ. ಬೆಳಿಗ್ಗೆ ಎದ್ದಿದ ತಕ್ಷಣ ಎರಡು glass back to back coffee ಕುಡಿಲೇಬೇಕು ನಾನು. ಅದು ಎಸ್ಪೆಷಲಿ ಕೋತಾಸ್ coffee ಮನೇಲೂ ಫಿಲ್ಟ್ರ್ ಇಟ್ಕೊಂಡೇ ಮಾಡೋದು. ವಿತೌಟ್ coffee ನಾನು ಸ್ನಾನನೂ ಮಾಡೋಕ್ಕೆ ಹೋಗಲ್ಲ ಸಮ್ಟೈಮ್ಸ್. ಸೊ ಆ ಥರ. ಆಮೇಲೆ ಟಿಫನ್ ಇಲ್ಲ ಅಂದ್ರೂ ಮೂರ್ನಾಲ್ಕು ಸತಿ coffee ಕುಡ್ಕೊಂಡೆ ನಾನು ಕಾಲ ಕಳೆದ್ಬಿಡ್ತೀನಿ. ಸೊ ಆ ಥರ. ಸೊ ಇಲ್ಲೆಲ್ಲೋ ಹಿಂಗೆ ಆನ್ the ಬರ್ತಾ ಇದೆ. ಇಲ್ಲಿ ಸ್ಪೆಷಲಿ ಈ ಪ್ಲೇಸಲ್ಲಿ ನಂಗೆ ತುಂಬ ಇಷ್ಟ coffee. ಅದಕ್ಕೆ ನಾನು ನನ್ನ ಫ್ಯಾಮಿಲಿ ಬಂದು coffee ಕುಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗೆ ನನಗೆ coffee ಅಂದರೆ without coffee I can't survive ಅಂದ್ಕೊಳ್ತೀನಿ sometimes. So ಹಾಗೆ. ಸೊ ಹಾಗೇನು ಅದ್ರ ಕೊಡೋ ಫ್ರೆಶ್ನೆಸ್ಸು ಮತ್ತು ಆ್ಯಕ್ಟಿವ್ನೆಸ್ಸು, ನಾವು coffee ಕುಡಿದ್ಮೇಲೆ ಆ ಒಂದು ಮೈಂಡು ಶಾರ್ಪ್ ಆಗುತ್ತೆ ಬೇರೆ ಕೆಲಸ ಮಾಡೋಕ್ಕೆ. ಸೊ ಹಾಗೆ ನನಗೆ. So other than that coffee ಅಂದರೆ I mean there are lot of advantages ಇದೆ, ಡಿಸ್ಅಡ್ವಾಂಟೇಜಸ್ ಇದೆ. ಹಾಗೆ ನಾವು ಯಾವ್ದು ಅಡ್ವಾಂಟೇಜ್ ಇದೆ ಆ ಥರ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ
coffee ಕುಡಿಬೇಕು ಅಂತಂದ್ರೆ ಎಷ್ಟೊಂದ್ ಜನ ಕಿಲೋಮೀಟರ್ಗಳ್ಗಟ್ಲೆ, ಅದು ನಮ್ಮ ಯೂತ್ಸ್ ಅಂತೂ ರೈಡ್ಸೇ ಹೋಗ್ತಾರೆ ಒಂದ್ ಒಂದ್ ಕಾಫಿಗೆ.
ರೈಟ್, ಹೌದು, ನಾನು ನೋಡಿದ್ದೀನಿ ಕೆಲವರು coffee ಕುಡಿಬೇಕಂತ ರಾಮನಗರಕ್ಕೆ ಹೋಗ್ತಾರೆ, ಬಿಡದಿಗೆ ಹೋಗ್ತಾರೆ, ಅಥವಾ ಮಂಡ್ಯ ಹೋದೆಲ್ಲೋ ಎಲ್ಲೆಲ್ಲೋ ಹೋಗ್ತಾರೆ ಮೇಡಮ್. ನಾನೆಲ್ಲೂ ಹೋಗಲ್ಲ. ನನಗೆ ಕೋತಾಸ್ coffee ಎಲ್ಲಿ ಸಿಗುತ್ತೋ ಅಲ್ಲಿ ಫಿಲ್ಟರ್ coffee ಮೈನ್ ನನಗೆ ಬೇಕಾಗಿರೋದು. ಈ ಇನ್ಸ್ಟೆಂಟ್ coffee ನನಗೆ ಇಷ್ಟನೇ ಪಡಲ್ಲ. Mainly filter coffee is the best. ಅದರಲ್ಲೂ ಎಸ್ಪೆಷಲಿ ಕೋತಾಸ್ ಅಂದರೆ ನಾನು ಆ ಬ್ರ್ಯಾಂಡಿಂಗ್ ಹತ್ರ ಇದ್ದೀನಿ ಅಂತ ಹೇಳ್ತಿಲ್ಲ. ಸೊ ನಾವು ಚಿಕ್ಕ ವಯಸ್ಸಿಂದನೂ ಕುಡ್ದಿರೋದು ಕೋತಾಸ್ ಕಾಫಿನೇ. ಸೊ ಈವನ್ ನಾವು ಆ, ಮಲೆನಾಡು ರೀಜನ್ಗೆ ಹೋದ್ರೂ coffee ಬೆಳೆಯೋದು ಅಲ್ಲೇನೇ ಜಾಸ್ತಿ. ಬಟ್ ಈ ಟೇಸ್ಟ್ coffee ಅಲ್ಲಿ ಸಿಗಲ್ಲ, ನಾನು ಕುಡ್ದಿದ್ದೀನಿ.
ನಮಸ್ಕಾರ ಮೇಡಮ್, ನಾನು ಶ್ಯಾಮ್ ಅಂತ. coffee ಬಗ್ಗೆ ಹೇಳಬೇಕು ಅಂದರೆ ಮೊದಲು coffee ಬಂದು ಹೆಲ್ತ್ಗೆ ಭಾಳ ಒಳ್ಳೇದು. ಯಾಕಂದರೆ ಇದೇ ಸ್ಟ್ರೆಸ್ ಬಸ್ಟರ್. ಎಲ್ಲಿ ತುಂಬ ಪ್ರೆಷರ್ ಇರುತ್ತೆ, ಸಿಕ್ಕಾಪಟ್ಟೆ ಸ್ಟ್ರೆಸ್ ಇರುತ್ತೆ, ಅವಾಗ coffee ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ coffee ಕುಡಿದ್ರೆ ಅದೊಂಥರ ಪೆಟ್ರೋಲ್ ಇದ್ದಾಗೆ ದೇಹಕ್ಕೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಸ್ಟಾರ್ಟ್ ಆದರೆ ಸ್ವಲ್ಪ ಎನರ್ಜಿ ಬರುತ್ತೆ, ಕೆಲಸ ಮಾಡೋಕ್ಕೆ ಒಂದು ಒಳ್ಳೆಯ ಹುರುಪು ಸಿಗುತ್ತೆ. coffee ಮೆಡಿಕಲಿನೂ ಭಾಳ ಒಳ್ಳೇದಿರುತ್ತೆ, ತಲೆನೋವು ಕಮ್ಮಿ ಆಗುತ್ತೆ. ನಾನು ಮೊದಲಿಂದನೂ ಈಗ ಒಂದು ಸುಮಾರು ಒಂದು ನಲವತ್ತು ವರ್ಷದಿಂದ ನಾವು ಕೋತಾಸ್ coffee ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇದ್ದೀವಿ. Even today also I purchase the Cothas coffee. ಇವತ್ತು ಪರ್ಚೇಸ್ ಮಾಡಿದ್ದೀವಿ ಕೋತಾಸ್ coffee. coffee ಬಹಳ ದೇಹಕ್ಕೆ ಒಳ್ಳೆಯದು. ಮತ್ತು ಅದನ್ನೇ ಹೇಳ್ತಾ ಇದ್ದಿಲ್ಲ, coffee ಕುಡಿಯೋದ್ರಿಂದ ನಮಗೆ ಸುಮಾರು ಪ್ರಯೋಜನಗಳಿವೆ. ತಲೆನೋವು ಕಮ್ಮಿ ಆಗೋದು, ಮತ್ತು ಇದು ಸ್ಟ್ರೆಸ್ ಬಸ್ಟರ್ ಆಗೋದು, ಇದೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ ತುಂಬಾ ಉಪ ಉಪಯೋಗಗಳು ಇದೆ ಕಾಫಿಯಿಂದ. ಹಾಗಾಗಿ coffee ಪ್ರತಿಯೊಬ್ಬರೂ ಯೂಸ್ ಮಾಡಿ. ಹಾಗಂತ ಹೇಳ್ಬಿಟ್ಟು ನೀವು coffee ಸಿಕ್ಕಾಪಟ್ಟೆ ಕುಡಿಯೋಕೆ ಹೋಗಬೇಡಿ. ಅದಕ್ಕೆ ಎಷ್ಟು ಬೇಕು, ಬೆಳಗ್ಗೆ ಒಂದ್ಸಲಿ, ಸಂಜೆ ಒಂದ್ಸಲಿ coffee ಕುಡಿಯೋದ್ರಿಂದ ಭಾಳ ಒಳ್ಳೆ ಪ್ರಯೋಜನ ಇದೆ.
ಅಂದರೆ ಒಂಥರ ಲೈಕ್ ಮೆಡಿಸನೇ ಅನ್ಬೋದು. ತಲೆನೋವು ಏನಾದ್ರು ಬಂದರೆ ಅವಾಗ ಒಂದ್ಸತಿ ಸ್ಟ್ರಾಂಗ್ coffee ಮಾಡ್ಕೊಂಡು ಕುಡಿದ್ರೆ ಒಂಥರ ರಿಲೀಫ್ ಅನಿಸುತ್ತೆ. ಆ್ಯಂಡ್ ಅಡಿಕ್ಷನ್ ಏನಿಲ್ಲ, ಅಡಿಕ್ಷನ್ ಮಾಡ್ಕೋಬಾರ್ದು ಲೈಫಲ್ಲಿ ಅಂತ. ಯಾಕಂದರೆ ಅದು ಬಿಟ್ಟಿರೋಕ್ಕಾಗಲ್ಲ, ಮತ್ತೆ ಬೇಕು ಬೇಕು ಅನಿಸುತ್ತೆ. ಅದಕ್ಕೆ ಜಸ್ಟ್ ಸಮ್ಟೈಮ್ಸ್ ಆ್ಯಂಡ್ ಏನಾದ್ರು ಹೊಸ್ದಾಗಿ ಆದರೆ ಅಲ್ಲಿ ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ.
ಇನ್ನೇನ್ ಯೋಚನೆ ಮಾಡ್ತಾ ಇದ್ದೀರಾ ನೀವು? ಬೇಗ ಬೇಗ ನಿಮ್ ಫ್ರೆಂಡ್ಸ್ ಜೊತೆ ಹೋಗಿ ಅದೇ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಒಂದ್ ಕಪ್ coffee ಕುಡಿದು ಎಲ್ಲಾ ವಿಷಯಗಳನ್ನ ಮಾತಾಡಿ ನಿಮ್ಮ ಸ್ಟ್ರೆಸ್ನ ಕೂಡ ರಿಲೀಸ್ ಮಾಡ್ಕೊಳ್ಳಿ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಚಂದನ. ಅಯ್ಯೋ, ಇವತ್ ಕಾಫಿನೇ ಕುಡ್ದಿಲ್ಲ ಅಂತ ದಿನ ಕಳ್ದಿರೋದು ಇರುತ್ತೆ. ನಿಮ್ ಫ್ರೆಂಡ್ಸ್ ಜೊತೆ ಗಾಸಿಪ್ ಮಾಡಕ್ಕೆ, ಒಂದು ವಾಕ್ ಮಾಡಕ್ಕೆ, ಆಗಾಗ ನೆಪ ಹೇಳಿ ಆಫೀಸಿಂದ ಹೊರಗಡೆ ಹೋಗಕ್ಕೆ ಈ coffee ಅಷ್ಟೇ ಇಂಪಾರ್ಟೆಂಟ್.
ವಿತೌಟ್ coffee ನಾನು ಸ್ನಾನನೂ ಮಾಡಕ್ ಹೋಗಲ್ಲ ಸಮ್ಟೈಮ್ಸ್. ಸೊ ಆ ಥರ. ಆಮೇಲೆ ಟಿಫನ್ ಇಲ್ಲ ಅಂದ್ರೂ ಮೂರ್ನಾಲ್ಕು ಸತಿ coffee ಕುಡ್ಕೊಂಡೆ ನಾನು ಕಾಲ ಕಳೆದ್ಬಿಡ್ತೀನಿ. ಸೊ ಆ ಥರ.
ಎಲ್ರಿಗೂ coffee ಪ್ರಿಯರಿಗಂತೂ coffee ಇಲ್ಲ ಅಂತಂದ್ರೆ ದಿನ ಹೋಗೋದೇ ಇಲ್ಲ. ಅದ್ರಲ್ಲೂ ಎಷ್ಟು ಸಲ coffee ಕುಡ್ದಿರ್ತಾರೋ, ಒಂದ್ ಹತ್ ಸಲ ಕುಡಿಯೋರು ಇದಾರೆ, ಐದ್ ಸಲ ಕುಡಿಯೋರು ಇದಾರೆ, ದಿನಕ್ ಒಂದ್ ಸಲ coffee ಕುಡಿಯೋರು ಇದಾರೆ.
ತಲೆನೋವು ಕಮ್ಮಿ ಆಗೋದು, ಮತ್ತು ಇದು ಸ್ಟ್ರೆಸ್ ಬಸ್ಟರ್ ಆಗೋದು, ಇದೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ ತುಂಬಾ ಉಪಯೋಗಗಳು ಇದೆ ಕಾಫಿಯಿಂದ. ಹಾಗಾಗಿ coffee ಪ್ರತಿಯೊಬ್ಬರೂ ಯೂಸ್ ಮಾಡಿ.
ಸುಮಾರು ಪುರಾತನ ವರ್ಷಗಳಿಂದಲೂ ನಮ್ಗೆ ದಿನ ಬೆಳಗ್ಗೆ ಆದ್ರೆ coffee ಬೇಕೇ ಬೇಕು. ಪೇಪರ್ ಓದಕ್ಕೆ, ಹಾಗೆ ಫ್ರೆಂಡ್ಸ್ ಜೊತೆ ಮಾತಾಡೋದಿಕ್ಕೆ, ಏನೋ ಒಂದ್ ನೆಪಕ್ಕಾದ್ರೂ ಆಗಾಗ coffee ಕುಡಿತಿರ್ತೀವಿ.
ಅಡಿಕ್ಷನ್ ಏನಿಲ್ಲ, ಅಡಿಕ್ಷನ್ ಮಾಡ್ಕೋಬಾರ್ದು ಲೈಫಲ್ಲಿ ಅಂತ. ಯಾಕಂದ್ರೆ ಅದು ಬಿಟ್ಟಿರೋಕ್ಕಾಗಲ್ಲ, ಮತ್ತೆ ಬೇಕು ಬೇಕು ಅನ್ಸುತ್ತೆ. ಅದಕ್ಕೆ ಜಸ್ಟ್ ಸಮ್ಟೈಮ್ಸ್ ಆ್ಯಂಡ್ ಏನಾದ್ರು ಹೊಸ್ದಾಗಿ ಆದರೆ ಅಲ್ಲಿ ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.